ನಾನು ನೋಡೆ ಅಕ್ಕ, ಎಲ್ಲ ರೆಕಾರ್ಡು ವಿಡಿಯೋ ಆಡಿಯೋ ಎಲ್ಲ ಮಾಡ್ಕೊಂಡವಳೆ. ಅಬ್ಬಾ ಅಬ್ಬಾ ಅಬ್ಬಾ, ಭಾರಿ ಇದ್ದಾಳೆ. ನಿಂಬೆಹಣ್ಣು ಅದು ತಗೊಂಬರ್ತೀನಿ, ಮನೆ ತಕ್ಕ ಹೋಗ್ತೀನಿ ಅಂತ ಹೋಗ್ಯವಳೆ. ತರ್ಲೇಳು. ಹೇಳು, ಯಾವುದೇ ಕಾರಣಕ್ಕೂ ಒಪ್ಕೋಬೇಡ, ತರ್ಲೇಳು. ಸ್ವಾಮಿ ದೇವ್ರೇ, ತಪ್ಪಾಯ್ತು, ಕ್ಷಮಿಸ್ಬಿಡು, ಇದೊಂದು ಸತಿ ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ತಪ್ಪು ಕಾಣಿಕೆ ಹಾಕು. 1001 ನಿನ್ನ ಉಂಡೆಗೆ ಹಾಕ್ತೀನಪ್ಪ, ಏನೋ ನಿನ್ನ ಮೇಲೆ ಭಾರ ಹಾಕಿ ನಾನು ಸುಳ್ಳು ಹೇಳ್ತಾ ಇದ್ದೀನಪ್ಪ, ಕ್ಷಮಿಸ್ಬಿಡಪ್ಪ ದೇವ್ರೇ ಅಂತ ಹೇಳಿ ನೀನು ಅರ್ಕೆ ಮಾಡ್ಕ ದೇವ್ರ ಹತ್ರ. ಮಲ್ಲು ಬಂದರು. ಬಂದ್ಲ ನಿನ್ನ ಹೆಂಡ್ತಿ? ಏನೋ ನಿಂಬೆಹಣ್ಣದು ಎಲ್ಲ ತಗೊಂಬರ್ತೀನಿ ಅಂತ ಹೇಳಿ ಹೋಗಿದ್ದಾಳೆ, ಬಂದೇ ಇಲ್ಲ ಇಷ್ಟೊತ್ತು ಗಂಟ. ನಾವು ಇಲ್ಲಿ ನಿಂತ್ಕೊಂಡು ಕಾಯ್ತಾ ಇದೀವಿ, ಬರ್ಬೇಕು ತಾನೇ ನಿನ್ನ ಹೆಂಡ್ತಿ?
ಬರ್ತಾಳೆ ಸುನಂದ ಇವಾಗ. ಅಲ್ಲ, ಇವಾಗ ದೇವ್ರ ಮೇಲೆ ಪ್ರಮಾಣ ಮಾಡಿಸ್ತಾರೆ ಅವರು ಗೌಡ್ರು. ಏನು ಹೇಳ್ತೀಯ? ಏನು ಹೇಳ್ತೀಯ? ಹೇಳ್ತೀಯ? ಏನೇ ಅಂದರೂ ಒಪ್ಕೋಬೇಡ ನೀನು. ಮಾತಾಡ್ತಾ ಇದ್ದಾರೆ, ಕೇಳಿಸ್ಕೊಂಬನ. ಹ್ಞೂ, ಕೇಳುತ್ತಿಲ್ಲಿ. ಇತ್ಲಾಗ ಕಾಣಲ್ಲ, ಇಲ್ಲಿ ಇದು ಯಾತ ಅಡ್ಡ ಐತಿ, ಕಾಣಿಸಲ್ಲ ಅನ್ಸುತ್ತೆ. ಇಲ್ಲಿ ಕಂಬ ಅಡ್ಡ ಐತಲ್ಲ, ಕಾಣಿಸಲ್ಲ ಅನ್ಸುತ್ತೆ.
ಇಲ್ಲ, ನಾನು ಒಪ್ಕೊಂಬಲ್ಲ, ನಾನು ಯಾವುದೇ ಕಾರಣಕ್ಕೂ ಒಪ್ಕೊಂಬಲ್ಲ. ಅದನ್ನೇ ನಿಜ ಆಗಿರೋದನ್ನ ನಾನು ಹೇಳಲಿಲ್ವಾ ಗೌಡ್ರ ಹತ್ರ? ಅದೆಲ್ಲ ನಾ ಡಬ್ಬಿಂಗ್ ಮಾಡ್ಬೋದು, ಇವಾಗ ಏನು ಹೆಂಗೆ ಬೇಕಾದ್ರೂ ಡಬ್ಬಿಂಗ್ ಮಾಡ್ತಾರೆ, ನಾವು ಡಬ್ಬಿಂಗ್ ಮಾಡ್ಕೊಡ್ತೀವಿ. ಈಗ ಅವಳು ನಮ್ಮ ಮನೆ ಹತ್ರ ಬಂದಿದ್ದು ನನ್ನ ಗಂಡನ ಜೊತೆ ಮಾತಾಡೋ ಥರ ನಾನು ಡಬ್ಬಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಹಾಂ, ಅದಕ್ಕೇನೆ ನೀನು ಯಾವುದೇ ಕಾರಣಕ್ಕೂ ಒಪ್ಕೋಬೇಡ, ಸರಿನಾ? ನಾನು ಒಪ್ಕೊಂಬಲ್ಲ. ನಾನು ದೇವರಿಗೆ ತಪ್ಪ ಕಾಣಿಕೆ ಹಾಕ್ಬಿಟ್ಟು ಹಿಂಗೋನು ತಪ್ಪಾಯ್ತಪ್ಪ ಅನ್ಕೊಂತೀನಿ. ಏನು ನಾವು ಹಂಗೆ ಹೇಳಿದ ತಕ್ಷಣ ಏನೂ ಆಗೋದಿಲ್ಲ.
ಅದೇ ಮತ್ತೆ ಯಾವುದೇ ಕಾರಣಕ್ಕೂ ಒಪ್ಕೊಳಕ್ಕೆ ಹೋಗ್ಬೇಡ. ನಾನು ಹೆಂಗ ಅನ್ಕೊಂಡು ಹೆಂಗ ಉಲ್ಟಾ ಹೊಡೆದ್ಬಿಟ್ಲು ಸುನಂದ. ಅವಳೆಲ್ಲ ಆಡಿಯೋ ವಿಡಿಯೋಸ್ ತೋರಿಸಿದ್ಕೆಲ್ಲಿ ತಪ್ಪಾಯಿತು, ನಾನು ಹಿಂಗೆ ಮಾಡಿದೆ ಅಂತ ಹೇಳಿ ಎಲ್ಲಿ ಒಪ್ಕೆ ಬಿಡ್ತಾಳೋ ಅಂತ ನನಗೆ ಭಯ ಆದಂಗೆ ಆಗ್ಬಿಟ್ಟಿತ್ತು.
ಏ, ನಾನು ಯಾಕೆ ಒಪ್ಕೊಂಬನ? ನಾನು ಒಪ್ಕೊಂಬಲ್ಲ. ನಮ್ಮ ಅಕ್ಕ ಒಪ್ಕೆ ಬೇಡ ಅಂತಂದ್ರೆ ಯಾವುದೇ ಕಾರಣಕ್ಕೂ ನೀನು ಒಪ್ಕೆ ಬೇಡ ಅಂತ ಹೇಳೋದು. ನಿಂಬೆಹಣ್ಣೆಲ್ಲ ತಾಂಬತ್ತೀನಿ ಅಂತ ಹೋಗಿದ್ದಾಳೆ. ನಿಂಬೆಹಣ್ಣೆಲ್ಲ ತಗೊಂಬಂದು ಏನೋ ಮಾಡ್ತಾಳಂತೆ. ಏನು ಯಾರೇನು ಇಲ್ಲ, ಏನು ಪೂಜಾರಪ್ಪರು ಇಲ್ಲ, ಯಾರೂ ಇಲ್ಲ. ದೇವ್ರ ತೀರ್ಥ ಕೊಡಲ್ಲ, ಏನಿಲ್ಲ. ನಾನು ನಿಂಬೆಹಣ್ಣು ಕೊಟ್ಟರೆ ಇಸ್ಕೊಂಬಲ್ಲಪ್ಪ. ನಿನ್ನ ಹೆಂಡ್ತಿ ನಿಂಬೆಹಣ್ಣು ಕೊಟ್ಟರೆ ನಾನು ಅದೆಲ್ಲ ಏನಿಲ್ಲ. ಇಲ್ಲೇ ನಿಂತ್ಕೊಂಡು ಮಾಡಿ ಇಲ್ಲಿಗೂ ಬರೋ ಅಂತ ಅಲ್ಲಿ ಹೋಗೋದು ಅಂಥದ್ದು ಏನಿಲ್ಲ. ಇಲ್ಲೇ ನಿಂತ್ಕೊಂಡು ಮಾತಾಡ್ಬಾರ್ದು. ಇದು ದೇವಸ್ಥಾನದ ಕಾಂಪೌಂಡ್ ತಾನೇ, ಇಲ್ಲೇ ನಿಂತ್ಕೊಂಡು ಮಾತಾಡಿದ್ರೆ ನಮ್ಗೇನು ಆಗಲ್ಲ. ದೇವಸ್ಥಾನದ ಮುಂದಕ್ಕೆ ಹೋಗಿ ನಾವು ಸುಳ್ಳು ಹೇಳಿದ್ರೆ ಅದರಷ್ಟು ಮಹಾಪಾಪ ಇನ್ನೊಂದಿಲ್ಲ ಅಂತಾರೆ. ಆದರೆ ಏನು ಮಾಡೋದು, ಈ ಹೇಳೋಂಥ ಸಂದರ್ಭ ಅನಿವಾರ್ಯ, ಹೇಳಲೇಬೇಕು. ಇವಾಗ ನಮಗೆ ಈ ಬೇರೆ ಚಾನ್ಸೇ ಇಲ್ಲ. ಇವಾಗ ನಾವು ಸುಳ್ಳು ಹೇಳಲಿಲ್ಲ ಅಂತಂದರೆ ಏನು ಮಾಡೋದಕ್ಕೂ ಆಗೋದಿಲ್ಲ. ಇವಾಗ ಸುಳ್ಳು ಹೇಳಲಿಲ್ಲ ಅಂದ್ರೆ ನಮ್ಗೆ ಇವಾಗ ಉಳಿಗಾಲನೇ ಇಲ್ಲ.
ಮತ್ತು ಯಾವುದೇ ಕಾರಣಕ್ಕೂ ಒಪ್ಕೊಬೇಡ, ನನಗೆ ಭಯ ಆಗ್ತೈತೆ. ಆ ಗೌಡ ಒಳ್ಳೆನಲ್ಲ ಯಪ್ಪ, ಹಂಗೆ ಬೈದು ಬಿಡ್ತಾನೆ. ಹ್ಞೂ, ಊರಿನ ಗೌಡ್ರು ಬದಲೇನೆ ಒಳ್ಳೆಯವರೆಲ್ಲ ಚೆನ್ನಾಗಿ ಬೈದಾಕ್ಬಿಡ್ತಾರೆ. ನಿನಗೆ ನೀನು ಮಾಡೋ ಕೆಲಸ ಇಲ್ಲೇನಯ್ಯ, ಹಂಗೆ ಹಿಂಗೆ ಅಂತ ಹೇಳಿ ನನ್ನ ಮಲ್ಲು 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 ಅಂತ ಚೆನ್ನಾಗಿ ಮಾತಾಡಿಸ್ತಾ ಇದ್ನಲ್ಲ, ಅದಕ್ಕೇ ನಾನು ಚೆನ್ನಾಗಿ ಬೈದಾಕ್ಬಿಡ್ತಾನೆ, ಒಳ್ಳೆಯವನಲ್ಲ ಯಪ್ಪ. ಹ್ಞೂ, ಮೊದಲೇ ತೋಟಗಾರ ನೀನು, ಪಪ್ಪಾಯಿ ತೋಟ ಮಾಡಿದ್ಯಾ, ದಾಳಿಂಬೆ ತೋಟ ಮಾಡಿದ್ಯಾ, ಎಲ್ಲ ತೋಟಗಾರ ನೀನು ಅಂತೇಳಿ ನನಗೇನೋ ಒಂಥರ ಮರ್ಯಾದೆ ಕೊಡೋನು. ಇನ್ಮೇಲಿಂದ ಅವಯ್ಯ ಮರ್ಯಾದೆ ಕೊಡಲ್ಲ ಅನಿಸುತ್ತೆ ನನಗೆ.
ಅಯ್ಯೋ ಬಿಡ್ರಿ, ಅವ್ರ ಮರ್ಯಾದೆ ಎಲ್ಲ ತಗೊಂಡು ಏನು ಮಾಡ್ತೀಯ? ದುಡ್ಡು ಕಾಸು ಮುಖ್ಯ. ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ರಲ್ಲ ಅವರೆಲ್ಲ, ಮರ್ಯಾದೆ ಕೊಟ್ರೇನು ಬಿಟ್ರೇನು, ಅವ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡ್ತೀರಾ? ಬಿಡ್ರಿ, ಅದನ್ನೆಲ್ಲ ಯಾಕೆ ಯೋಚನೆ ಮಾಡ್ಕೊಂಡು ನೀವು ಸುಮ್ಮನೆ ಇಲ್ಲದೆಲ್ಲನ ಯಾಕೆ ಮನ್ಸಿಗೆ ತಗೊಳ್ತೀರಾ? ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಆರಾಮಾಗಿ ಉಂಡ್ಕೊಂಡು ಚೆನ್ನಾಗಿರೋದು ನೋಡ್ರಿ ಅಷ್ಟೇ. ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಒಟ್ನಲ್ಲಿ ನಮ್ಮ ಸುನಂದನ್ ಮಾತ್ರ ಕೈ ಬಿಡಬೇಡ್ರಿ.
ನಾನೇನು ಈಗೇನು ಹೊಟ್ಟೆ ತುಂಬ ಊಟ ಮಾಡ್ಕೊಂಬಂದೆ. ಊಟ ಮಾಡೋ ಟೈಮಲ್ಲ ಅವರು ಗೌಡ್ರು ಹೆಂಗೂ ನಾವು ಊಟ ಮಾಡಕ್ಕೆ ಹೋಗ್ತೀವಿ ಅಂದ್ರೆ ಹೆಂಗೋ ಆತ ನಾನು ಅದಕ್ಕೆ ಊಟ ಮಾಡ್ಕೊಂಬಂದೆ. ಊಟ ಮಾಡ್ಕೊಂಬಂದು ಹೆಂಗೋ ಆತ ನಾನು ಸುಮ್ಮನಾಗ್ಬಿಟ್ಟೆ. ಹ್ಞೂ, ಏನಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಹ್ಞೂ, ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಅಷ್ಟೇ. ಹ್ಞೂ, ನಾನು ನೋಡೋ ತನಕ ನೋಡ್ತೀನಿ. ಆಮೇಲೆ ನಾನು ರೇಗ್ಬಿಟ್ರೆ ಏನಿಲ್ಲ, ನಾನು ಅವ್ರನ್ನ ಯಾರನ್ನೂ ಕೇಳಲ್ಲ, ಸರಿ ಸರಿ ಬೈದಾಕ್ಬಿಡ್ತೀನಿ. ನೀವೇನಿಲ್ಲ ಆಟ ಆಡಕ್ಕೆ ಬಂದಿದ್ರಿ ನೀವು ಅಂತ.
ಎಲ್ಲ ನಾಟಕ ಆಡ್ತಾಯಿದ್ದಾರೆ ಇವರು. ಇವಾಗ ಬೇಗ ಪೂಜಾರಪ್ಪರನ್ನ ಕರೆಸ್ಬೇಕು. ಪೂಜಾರಪ್ಪರನ್ನ ಕರೆಸ್ತೀನಿ. ಕರೆಸಿ ಮುಂದೆ ಎಲ್ಲ ಪೂಜೆ ಮಾಡಿಸಿ, ಪೂಜೆ ಮಾಡಿಸಿದ್ದಾದಮೇಲೆ ಪ್ರಮಾಣ ಮಾಡಿಸ್ತೀನಿ. ಬಿಡಲ್ಲ, ಹೊರಗೆ ಪ್ರಮಾಣ ಮಾಡಿಸಿದ್ರೆ ಹಿಂಗೆಲ್ಲ ಸರಿಯಾಗಲ್ಲ. ದೇವ್ರ ಬಾಗಿಲು ತೆಗೆಸ್ತೀನಿ. ಪೂಜಾರಪ್ಪನ ಈಗಲೇ ಈಗಿಂದ ಈಗಲೇ ಹೇಳಿ ಕಳಿಸಿ ಬಾಗಿಲು ತೆಗೆಸ್ತೀನಿ. ಗುಡಿ ಬಾಗಿಲು ತೆಗ್ಸಿ ಪ್ರಮಾಣ ಮಾಡಿಸ್ತೀನಿ, ಗೊತ್ತೈತೆ. ಓ, ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀರಾ, ಇಷ್ಟೊಂದೆಲ್ಲ ನೋಡು, ನಿಮ್ಮದೇ ತಪ್ಪಿಕೊಂಡು ಸುಳ್ಳು ಹೇಳ್ತಾ ಇದ್ದೀರಾ. ನನಗೇನೋ ಭಾಳ ಸಿಟ್ಟು ಬತ್ತೈತೆ ಹಿಂಗೆ ಮಾಡಿದರೆ.
ಏನು ಬಾಗಿಲು ತೆಗ್ದಿಲ್ವಲ್ಲ? ದೇವಸ್ಥಾನದ ಬಾಗಿಲೇನು ಬರೀ ಮುಂದೆಗಡೆ ಹೊರಗೆ ನಿಂತ್ಕೊಂಬೋದು ಅಷ್ಟೇ.
ಹ್ಞೂ, ಹೊರಗೆ ನಿನ್ಕಮ್ಮದೇನು ಪೂಜಾರಪ್ಪ ಏನಿಲ್ಲ ಅನ್ಸುತ್ತೆ, ಬಾಕ್ಲಿಕ್ಕೈತೆ. ಏನಿಲ್ಲ, ಏನು ಹಂಗಲ್ಲ, ಏನು ದೇವರು ತಪ್ಪಾಯ್ತು ಅಂತ ನಾವು ಇವಾಗ 1001 ರೂಪಾಯಿ ಉಂಡಕ್ಕೆ ಹಾಕ್ತೀನಿ ಅಂತ ಅನ್ಕೊಂಡಿದ್ದೀನಿ. ನೀನೇನಾದರೂ ಅಂದ್ಕ. ನೀನು ಹಂಗೆ ಅನ್ಕೊ, ನಾನು ನನ್ನ ಮಧ್ಯೆ ಅವಳ ಮಧ್ಯೆ ಏನು ಅಂತ ಸಂಬಂಧ ಇಲ್ಲ ಅಂತ ಹೇಳಿ ನೀನು ಹಂಗೆ ಅಂತ್ಕ. ನೀನು ಒಂದು, ನಾನು ನೀನೀಗ ನಾನೇ ಒಂದು 1001 ಅನ್ಕೊಂಡಿದ್ದೀನಿ, ನೀನು ಒಂದು 2001 3001 ಅನ್ಕ.
ಏ ಬಿಡು, ನಾನೇನು ದೇವಸ್ಥಾನಕ್ಕೆ ಏನೋ ಬೇಕಾದ್ರೂ ಮಾಡ್ತೀನಿ, ನಾನೇನು ತಲೆ ಕೆಡಿಸ್ಕೊಬೇಡ. ಏನಾದರೂ ಒಂದು ಮಾಡ್ತೀನಿ, ದೇವಸ್ಥಾನಕ್ಕೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ಕೊಡ್ತೀನಿ ಬಿಡು. ಹ್ಞೂ, ಏನಾದ್ರೂ ಇಲ್ಲಿ ಎಲ್ಲನ ಶೀಟ್ ಹಾಕಿಸ್ಬೇಕು ಅಂತ ಇದ್ದಾರೆ. ಇದೆಲ್ಲನ ಮಳೆ ಬಂದರೆ ಇಲ್ಲೆಲ್ಲ ಸೋರುತ್ತಂತೆ, ಅದಕ್ಕೆ ಇದನ್ನೆಲ್ಲ ಸೀಟ್ ಹಾಕಿಸ್ಬೇಕು ಅಂದ್ಕೊಂಡವ್ರಂತ. ಮುಂದೆಗಡೆ ಎಲ್ಲ ಯಾರನ್ನ ಬಂದರು ಕೂತ್ಕೊಂಬಕ್ಕೆ ನಿಂತ್ಕೊಂಬಕ್ಕೆಲ್ಲನ ಮಾಡಿಸ್ಕೊಡ್ತೀನಿ. ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ನಾನು ಏನಾದರೂ ಒಂದು ಮಾಡ್ಕೊಡ್ತೀನಿ ಅಷ್ಟೇ. ಇದೊಂದರಿಂದ ತಪ್ಪಿಸ್ಕೊಂಡ್ರೆ ಸಾಕು ನಾನು.
ಓಹೋ, ಹಿಂಗೆ ಕತೆ. ಕರೆಸ್ತೀನಿ ಕರೆಸ್ತೀನಿ, ಪೂಜಾರಪ್ಪರನ್ನ ಕರೆಸ್ತೀನಿ ಹೋಗಿ.
ಅವ್ರು ಮೊದಲೇ ಸ್ಟ್ರಿಕ್ಟು ಗೌಡ್ರು. ಹೆಂಗೆ ಮಾತಾಡ್ತಾರೆ ಹಂಗೇನೆ. ಹ್ಞೂ, ಹೆಂಗನ ನಮ್ಮ ಸುನಂದನು ಸ್ಟ್ರಿಕ್ಟಾಗೆ ಮಾತಾಡಿದ್ಲು. ನಾನು ಅದನ್ನು ನಂಬಲ್ಲ ಅಂತ ನಾನು ಅದಕ್ಕೆ ನಾನು ಹಂಗೆ ಮಾತಾಡಿದೆ. ಅದನ್ನೆಲ್ಲ ಯಾರೂ ನಂಬಲ್ಲ, ನಾವು ಏನು ಬೇಕಾದ್ರೂ ಡಬ್ಬಿಂಗ್ ಮಾಡ್ತೀವಿ, ಡಬ್ಬಿಂಗ್ ಮಾಡ್ಬೋದು. ನನ್ನ ವಯಸ್ಸಿಗೆ ಅವ್ರ ವಯಸ್ಸು ಕನ್ವರ್ಟ್ ಮಾಡಿ ಏನು ಬೇಕಾದ್ರೂ ಮಾಡ್ಬೋದು ಇವಾಗ ಅಂತ ಕಾಲ. ನಾನು ನಂಬಲ್ಲ ಅಂತಂದೆ. ಅವಾಗ ಸುಮ್ಕಾದ್ರು ನೋಡು. ಹ್ಞೂ, ಮತ್ತೆ ಇವಾಗ ಜೋರಾಗಿದ್ದರೆ ಮಾತ್ರ. ಮಲ್ಲು, ನಿನ್ನ ಹೆಂಡತಿ ಬಂದ್ಲು ಅನ್ಸುತ್ತೆ, ನೀನು ಅಲ್ಲಿಗೆ ಹೋಗು, ನಾವಿಲ್ಲಿ ಮಾತಾಡ್ತಾ ನಿಂತ್ಕೊಂಡಿದ್ರೆ ಮತ್ತೆ ಅನುಮಾನ ಬಂದ್ಬಿಡುತ್ತೆ, ಹೋಗು. ಹ್ಞೂ, ಗೌಡ್ರು ಅವ್ರು ಯಾರಾದರೂ ನೋಡ್ಬಿಟ್ರೆ ಏನಾದರೂ ಅನ್ಕೊಂತಾರೆ, ಹೋಗು ಮಲ್ಲು, ನೀನು ಅಲ್ಲಿರು, ಬರ್ತೀವಿ ನಾವು.
ಸರಿ ಆಯಿತು, ಎಂಥದ್ದೇ ಆಗಲಿ ಯಾವುದೇ ಕಾರಣಕ್ಕೂ ಒಪ್ಕೊಬೇಡ, ಅದೇನಾಗುತ್ತಾ ಆಗಲಿ. ನಾನು ಹೇಳ್ತೀನಿ, ನಮ್ಮಿಬ್ಬರಿಂದ ಸೇರಿ ದೇವಸ್ಥಾನಕ್ಕೆ ಏನಾದರೂ ಒಂದು ದೊಡ್ಡದು ಮಾಡಿಕೊಡ್ತೀವಿ ಕೆಲಸನ ಅಂತೇಳಿ ನಾನು ಹೇಳ್ತೀನಿ. ಹ್ಞೂ ಸರಿನಾ? ನಾನು ಅಂದ್ಕೊಂಡಿರ್ತೀನಿ, ನೀನು ಹಂಗೆ ಅಂದ್ಕೊಂಡಿರು. ಏನಾದ್ರೂ ಅವರು ಹಂಗೆ ಹಿಂಗೆ ಅಂತ ಮಾತಾಡಿದರೆ ನೀನು ಸರಿಯಾಗಿ ಮಾತಾಡು, ಸರಿನಾ? ಹೆದ್ರ್ಕೊಳಕ್ಕೆ ಹೋಗ್ಬೇಡ.
ನಾನೇನು ಹೆದರಿಕೆ ಮಲ್ಲು, ಹೋಗು. ಇವಳು ನೋಡಿ ಆತ ನಿಂಬೆಹಣ್ಣು ತಗೊಬತ್ತೀನಿ ನನ್ನ ಮನ್ ತಕೋದಳು ಅಂತ ಬಂದಿಲ್ಲ. ಏನು ನಿಂಬೆಹಣ್ಣು ಮಂತ್ರ ಬರಕ್ಕೆ ಹೋಗವಳೆ? ಹಾಂ, ಯಾವ ನಿಂಬೆಹಣ್ಣು ಮಂತ್ರಸ್ಕೊ ಬರಕ್ಕೆ ಹೋಗ್ಯಾವಳೋ, ಏನು ತರಕ್ಕೆ ಹೋಗ್ಯಾವಳೋ ಏನೋ ಸೇವಂತಿ ಜೊತೆಗೆ. ಎಲ್ಲ ನನ್ನ ಪ್ಲಾನ್ ಎಲ್ಲ ಉಲ್ಟಾ ಆಯ್ತಲ್ಲಪ್ಪ ಅನ್ನಿಸ್ತೈತೆ ಅನ್ಸುತ್ತೆ ಅವಳಿಗೆ. ಇವಾಗಲೂ ದೇವಸ್ಥಾನ ಮುಂದೆ ಹಂಗೆ ಹೇಳ್ಬಿಡು, ಆಮೇಲೆ ತಪ್ಪಾಯ್ತು ತಪ್ಪು ಕಾಣಿಕೆ ಹಾಕು ಹೋಗು. ಏನು ಸುಳ್ಳು ಹೇಳಿದ ತಕ್ಷಣ ಏನು ದೇವ್ರ ಶಿಕ್ಷೆ ಕೊಡಲ್ಲ ಯಾರಿಗೇನು. ಹ್ಞೂ, ಸುಳ್ಳು ಹೇಳಿದ ತಕ್ಷಣ ಮಸ್ತಾಗಿ ಸುಳ್ಳು ಹೇಳೋರೇ ಇದ್ದಾರಪ್ಪ ದೇವಸ್ಥಾನದಾಗೆ. ಇಲ್ಲೋಡಿಲಿ ಉಂಡೆಗೆ ದುಡ್ಡು ಕದಿಯರೇ ಇದ್ದಾರೆ, ದೇವ್ರ ಒಡವೆ ಕದಿಯರೇ ಇದ್ದಾರೆ. ಅವ್ರೇನೇನು ಹಂಗೆ ಹಾಕ್ತಾರಾ? ಏನಿಲ್ಲ. ಹ್ಞೂ, ದೇವ್ರೇನು ಆ ಕ್ಷಣಕ್ಕೆ ಶಿಕ್ಷೆ ಕೊಡಲ್ಲ. ಹ್ಞೂ.
ಆಮೇಲೆ ಹೋಗ್ತಾ ಹೋಗ್ತಾ ಏನಾದರೂ ಒಂದು ಶಿಕ್ಷೆ ಕೊಡ್ತಾನೆ, ಸಣ್ಣ ಪುಟ್ಟದ್ದು ಅನುಭವಿಸಿದ್ರೆ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ? ಇವಾಗ ಸಮಯ ಸಂದರ್ಭ ಬಂದಾಗ ಸುಳ್ಳು ಹೇಳಲೇಬೇಕು ನಾವು. ಆ ಸಮಸ್ಯೆಯಿಂದ ಪಾರಾಗಬೇಕಂದ್ರೆ, ನಾವು ತಪ್ಪಿಸ್ಕೊಬೇಕಂದ್ರೆ ಏನಾದರೂ ಒಂದು ಸುಳ್ಳು ಹೇಳಲೇಬೇಕಪ್ಪ. ಯಾರು ಏನು ಮಾಡೋಕ್ಕಾಗಲ್ಲ. ಇವಾಗ ಎಲ್ಲನ ಹಿಂಗೈತೆ ಅಂದಮೇಲೆ ಸುಳ್ಳು ಹೇಳಲೇಬೇಕು. ನೀನು ತಲೆ ಕೆಡಿಸ್ಕೊಬೇಡ, ಸರಿನಾ? ಹಂಗೆ ಹೇಳು. ತಪ್ಪಾಯಿತು ಅಂತ ಹೇಳಿ ತಪ್ಪು ಕಾಣಿಕೆ ಹಾಕಿ ಹೋಗೋಕ್ಕಾಗುತ್ತೆ, ಇನ್ನೇನು ಮಾಡೋದು? ದೇವ್ರಣೆಗೂ ದೇವ್ರಣೆಗೂ ಅಂತ ಅಂತಾರೆ, ದೇವ್ರಣೆಗೂ ದೇವ್ರಣೆಗೂ ಅಂತ ಅನ್ನು. ಅಷ್ಟೇ. ಮನಸ್ಸನ್ನ ತಪ್ಪಾಯಿತು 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 ದೇವ್ರೇ, ತಪ್ಪಾಯಿತು ದೇವ್ರೇ, ತಪ್ಪಾಯಿತು ದೇವ್ರೇ ಅನ್ಕೋ, ಸರಿನಾ? ತಪ್ಪಾಯಿತು ಅಂತಲೇ ಅನ್ಕೊಂತ ಇರು ನೀನು. ಇವಾಗ ಎಷ್ಟೋ ಜನ ಅಲ್ಲಿಲ್ಲೂ ದೇವಸ್ಥಾನಗಳಾಗೆ ಕದ್ದಿರೋರ್ನೇ ನೋಡಿದೀವಿ. ಎಷ್ಟು ಒಡವೆ ದುಡ್ಡು ಎಲ್ಲನ ಪೂಜಾರಪ್ಪಗಳು ಕದ್ದಿರೋರು ನೋಡಿದೀವಿ, ಕಳ್ಳರುಗಳು ಕದ್ದಿರೋದು ನೋಡಿದೀವಿ. ಅಂತದ್ರಾಗ ಅವರೇ ಚೆನ್ನಾಗಿರ್ತಾರೆ, ಕತ್ಕೊಂಡು ಹೋಗೋರು ಹೋದೇ ಹೋಗ್ತಾರೆ. ಏನು ಮಾಡೋಕ್ಕಾಗಲ್ಲ, ದೇವರು ಬಿಡು ಅಂತೇಳಿ. ಸಮಯ ಸಂದರ್ಭ ಪಾಪ ಅವ್ರಿಗೂ ಏನೂ ಇರಲ್ಲ, ಊಟಕ್ಕೂ ತಿನ್ನೋಕ್ಕೂ ಏನೂ ಇರಲ್ಲ ಕಳ್ಳರಿಗೆ. ಅದಕ್ಕೆ ದೇವರೇ ಆಶೀರ್ವಾದ ಮಾಡ್ತಾನೆ. ಇನ್ನೇ ಮಾಡಲ್ಲ, ಸಮಯ ಸಂದರ್ಭಕ್ಕೆ ಅವಾಗೇನು ಏನೋ ಶಿಕ್ಷೆ ಆಗಲ್ಲ, ಇನ್ನೇ ಮಾಡೋದು ಬಿಡು. ಆಮೇಲೆ ತಪ್ಪು ಕಾಣಿಕೆ ಆಗ್ತೀಯಲ್ಲ ನೀನು. ಹೋಗ್ಲಾಳ್ ಬಿಡು. ಹೋದ್ರು ಹೋಗ್ತಾಳೆ, ಅದು ಯಾತತ್ತಾಳೆ ನೋಡೋಣ. ನಾವೇನೇನು ಏನಿಲ್ಲ. ನಾವಂತೂ ಸುಮ್ಮನೆ ಇರೋ ಅಂಥವ್ರಲ್ಲ ನಾವು. ಏನು ಬೇಕಾದ್ರೂ ನಾವು ಹೆಂಗೆ ಬೇಕಾದ್ರೂ ತಿರುವಡಿಬೇಕಾಕ. ನನಗೊಂದು ಈಟ್ ನೀನು ಎತ್ತರಿಸ್ಕೊಂಡು ಕೊಡು. ಅವಳು ಏನಾದರೂ ನನಗೊಂದೊಂದು ಸತಿ ಐಡಿಯಾ ಓಡಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀನು ಎತ್ತರಿಸ್ಕೊಂಡು ಕೊಟ್ಟರೆ ನಾನು ತಿರ್ತಿರ್ವ ಹಾಕ್ಬಿಡ್ತೀನಿ. ಹೇಳಿದ್ಕೆಲ್ಲ ನನಗೆ ಹಂಗೆ ಮಾಡಿಲ್ಲ, ನನಗೆ ಗೊತ್ತಿಲ್ಲ. ನಾನು ಯಾಕೆ ಹಂಗೆ ಮಾಡೋಣ? ನನಗೆ ಅದರಿಂದ ಏನು ಬರಂಗೈತೆ? ನಾನು ಯಾಕೆ ಹಂಗೆ ಮಾಡೋಣ? ನಾನು ಹಂಗೆ ಮಾಡೋಕೆ ಹೋಗಂತಾಳಲ್ಲ, ಹಂಗೆ ಹಿಂಗೆ ಅಂತ ಏನಾರು ಒಂದು ಮಾತಾಡ್ಬಿಡು. ನನಗೆ ಗೊತ್ತಿಲ್ಲ, ಅದೇನು ಮಾಡ್ಬೇಕಂತ ನನಗೆ ಗೊತ್ತಿಲ್ಲ, ನಾನು ಹಂಗೆ ಮಾಡಿಲ್ಲ, ನಾನು ಅದ್ರ ಸವಾಸಕ್ಕೆ ಹೋಗಿಲ್ಲ, ಅದೇನಂತ ನನಗೆ ಗೊತ್ತೇ ಇಲ್ಲ. ಅಷ್ಟೇ. ಏನಾರ ಮಾತಾಡ್ತಾ ಹಂಗೆ ಹಿಂಗೆ ಅಂತ ನನಗೆ ಗೊತ್ತೇ ಇಲ್ಲ, ಹಂಗೆ ನಾನು ಮಾಡಿಲ್ಲ, ಹಂಗೆ ಹಿಂಗೆ ಅಂತ ಉಲ್ಟಾ ಹೊಡಿಬೇಕು ಅಷ್ಟೇ. ಅವ್ರು ಮಾಡಿರೋದಕ್ಕೆ ಉಲ್ಟಾ ಹೊಡೆದ್ರೆ ಅವ್ರು ಮಾತಾಡಿರೋದಕ್ಕೆ ತಿರುಗಿ ಮಾತಾಡಲ್ಲ ಅಷ್ಟೇ. ನಾನು ನಿಂಬೆಹಣ್ಣು ತಗೊಂಬರ್ತೀನಿ ಅಂತೇಳಿ ಹೋಗಿ ಅವಳೆ ಬಂದಿಲ್ಲ. ದೇವಸ್ಥಾನ ಹತ್ರ ಇವಾಗ ಹಣೆ ಪ್ರಮಾಣ ಮಾಡಿಸ್ತಾರೆ, ನಾನೇನು ಹೆದ್ರ್ಕೊಳ್ಳಲ್ಲ. ಏನು ಮಾಡೋಕ್ಕಾಗುತ್ತೆ, ಸಮಯ ಸಂದರ್ಭ ಹೇಳಲೇಬೇಕಪ್ಪ. ಅದಕ್ಕೆ ನಾನು ಇದು ಇದ್ದಂಗೆನೇ ನನ್ನ ಮನ್ಸಾಗ ಏನೈತ, ನಾನು ಏನು ಹೇಳ್ಬೇಕು ಅಂದ್ಕೊಂಡಿದ್ದೀನೋ ಅದನ್ನು ನಾನು ಧೈರ್ಯವಾಗಿ ಹೇಳ್ಬಿಡ್ತೀನಿ. ಅದು ನಿಜ ಘಟನೆ ಏನೈತೆ ಅದನ್ನು ಬಿಟ್ಟು ನಾನು ಏನು ಅಂದ್ಕೊಂಡಿದ್ದೀನಿ ಅದನ್ನು ಹೇಳೇ ಹೇಳ್ತೀನಿ ನಾನು ಧೈರ್ಯವಾಗಿ ಅಷ್ಟೇ. ನನಗೂ ಮಲ್ಲಿಗೂ ಏನೂ ಸಂಬಂಧ ಇಲ್ಲ ಅಂತಲೇ ನಾನು ಹೇಳೋದು. ದೇವಸ್ಥಾನದ ಮುಂದೆ ಬಂದರೂ ನಾನು ಹಾಗೆ ಹೇಳ್ತೀನಿ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.